ಬಾ ಬಾ ಇಲ್ಲ ಬಾ ಕೊಡ್ತೇನೆ. ಮಾಡಿದ ಹೇಗೆ ಅಂತ ಬೆಂಕಿ ಹಾಕ್ಲಿಕ್ಕೆ
ಕೆಳಗೆ ಕೂತ್ಕೊಳ್ಳಬೇಡ, ಕಪ್ಪಾಗಿ.
ಅನಂತ ಕೃಷ್ಣನ ಮನೆಯಲ್ಲಿದ್ದೇವೆ. ಎಲ್ಲಿದ್ದಾನೆ ಅನಂತ ಕೃಷ್ಣ? ಕೈ ಎತ್ತು. ಅನಂತ ಕೃಷ್ಣ ಅವನ ಮನೆಗೆ ಬಂದದ್ದು ನಾವು ಅಲ್ವಾ? LKG UKGಯ ಮಕ್ಕಳು ಅನಂತ ಕೃಷ್ಣನ ಮನೆಯಲ್ಲಿದ್ದೇವೆ ಈಗ ನಾವು. ಈಗ ಮಧ್ಯಾಹ್ನಕ್ಕೆ ನಮಗೆ ಸೇಮಿಗೆಗೆ ಸಾಂಬಾರು ಮಾಡುದು. ಇದೀಗ ಸೇಮಿಗೆಗೆ ಸಾಂಬಾರು,
ಸಾಂಬಾರಿಗೆ ಉಪ್ಪೆಲ್ಲ ಸಾಕಾಗಿದೆ ನೋಡಿ ಅಂತ.
ಹಸಿವೆ ಆಗ್ತದೆ ನೋಡಿ. ಅದು ಸಾಂಬಾರು ಕುದಿಯುದು ನೋಡಿ, ಹೇಗೆ ಕುದೀತದೆ ಸಾಂಬಾರು. ಗುಳು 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 ಕುದೀತದೆ, ಹೌದಾ? ಕುದಿಯುದು ಕಾಣ್ತದ?
ಈ ಕಡೆ ಸ್ವಲ್ಪ ಈಚೆ ನಿಲ್ಲು, ಕಾಲೆಲ್ಲ ಕಪ್ಪಾಗಿದೆ.
ಆ ಕೋಟ್ಲೇರು ನೀರಿನಲ್ಲಿ ಸ್ನಾನ ಮಾಡಿದ್ದೀರಾ?
ಅಲ್ಲಿ ಮೆಟ್ಟುಬೇಡ, ಕಾಲು ಕಪ್ಪಾಗ್ತದೆ.
ಯಾರೆಲ್ಲ ಒದ್ದೆ ಅದು?
ಈಚೆ ಬಾ.
ಸ್ಪ್ರಿಂಕ್ಲರ್ ನೀರಿನಲ್ಲಿ ಒದ್ದೆ ನೋಡು, ತಲೆ ಎಲ್ಲ ಒದ್ದೆ,
ತಲೆಲ್ಲ ಒದ್ದೆ, ಅಗ್ಗೆಲ್ಲ ಒದ್ದೆ.
ಹಂಗೆಲ್ಲ ಒದ್ದೆ. ನೀವು ದನಗಳನ್ನು ನೋಡಿದ್ದೀರಾ? ಕರುಗಳನ್ನು ನೋಡಿದ್ದೀರಾ? ಏನ್ ಕೊಟ್ಟಿದ್ದೀರಿ ಅದಕ್ಕೆ?
ನನ್ನ ಕಾಲೆಲ್ಲ
ಬೆಲ್ಲ ಕೊಟ್ಟದ್ದು. ಜೋರಿನದ್ದಿತ್ತ?
ಜೋರ್ನದಿತ್ತು ದೊಡ್ಡದು.
ಆ ದೊಡ್ಡದ? ಬಾಬಾ
ಅದು ನಾನು ಕೊಡ್ಲಿಲ್ಲ ಅದಕ್ಕೆ.
ಕೊಡ್ಲಿಲ್ವಾ?
ನಾನು ಕೊಟ್ಟಿದ್ದೇನೆ.
ಹೆದರಿಕೆ ಆಯ್ತಾ? ಯಾರಿಗಾದ್ರೂ ಹೆದರಿಕೆ ಆಗಿದಾ?
ನಾನು ಕೊಟ್ಟಿದೆ.
ಹೆದರಿಕೆ ಆಗಿದೆ ಹೋಗ್ಲಿಕ್ಕೆ?
ಅದು ಮಾತಾಡ್ಸಿ ಕೊಟ್ಟದ್ದು.
ಹೌದಾ? ಓ
ನಾನು ಕೊಟ್ಟಿದೆ.
ಹೌದಾ? ನೋಡಿ, ಓ ಇಲ್ಲಿ ಒಂದು ಪಾತ್ರೆ ಕಾಣ್ತಲ್ಲ, ದೊಡ್ಡ ಪಾತ್ರೆ. ಆ ಪಾತ್ರೆ ಒಳಗೆ ಎಣ್ಣೆ ಮಾಡ್ಲಿಕ್ಕೆ ಇರುವಂತಹದ್ದನ್ನ ಹಾಕ್ತಾರೆ ಅವರು. ಅವರ ಹತ್ರ ಕೇಳುವ, ಅನಂತ ಕೃಷ್ಣನ ತಂದೆ ಇದ್ದಾರೆ ಇಲ್ಲಿ, ಸುಬ್ರಹ್ಮಣ್ಯ ಭಟ್ ಅಂತ ಅವರ ಹೆಸರು. ಅವರು ಅದನ್ನು ವಿವರಿಸ್ತಾರೆ. ಅದರಲ್ಲಿ ಹಲ್ವಾ ಮಾಡ್ಲಿಕ್ಕೆ ಆಗ್ತದೆ,
ಪಾಯಸ ಮಾಡ್ಲಿಕ್ಕೆ ಆಗ್ತದೆ,
ಪಾಯಸ ಮಾಡ್ಲಿಕ್ಕೆ ಆಗ್ತದೆ. ಅದು ತಿರುಗ್ತದೆ ಈಗ, ಅದು ತಿರುಗ್ತದೆ ಈಗ.
ಸೇಮಿಗೆ ಮಾಡ್ಬೋದು.
ನೋಡಿ ನೋಡಿ, ಅದನ್ನು ನೋಡಿ ಆಯ್ತಾ? ಸುಬ್ರಹ್ಮಣ್ಯಣ್ಣ ನೀವು ಹೇಳಿ ಅದನ್ನು ಸ್ವಲ್ಪ.
ಅಲ್ಲ, ಫಸ್ಟ್ ಬೆಂಕಿ ಕೊಡುವ, ಮತ್ತೆ ತಿರುಗಿಸಿ.
ಶುರುವಿಗೆ ಬೆಂಕಿ ಕೊಡುವ, ಸ್ವಲ್ಪ ದಾರಿ ಬಿಡಿ ನೋಡಿ. ಅದಕ್ಕೆ ಬೆಂಕಿ ಕೊಡುವುದು ಹೇಗೆ ಅಂತ, ಬೆಂಕಿ ಕೊಡುವ ವಿಧಾನ ಹೇಗೆ ನೋಡಿ ಆಯ್ತಾ?
ಇದು ಆಫ್ ಮಾಡುವ.
ಬೆಂಕಿ ಕೊಡ್ತಾರೆ ನೋಡಿ, ಅಲ್ಲಿ ಬೆಂಕಿ ತಕೊಂಡು ಹೋದ್ರು. ಎಲ್ಲಿಗೆ ಬೆಂಕಿ ಕೊಡುದು ನೋಡಿ, ಯಾವ ಜಾಗ ಅದು, ಎಲ್ಲಿ ಅದು? ಹಾಕೊಳ್ಳಿ ನೋಡಿ ನೋಡಿ, ಬೆಂಕಿ ಕೊಟ್ರೆ ಏನಾಗ್ತದೆ ಅದೀಗ? ಏನಾಗ್ತದೆ ನೋಡಿ, ಅದಕ್ಕೆ ಅದು ಬಿಸಿ ಆಗ್ತದೆ, ಆ ಪಾತ್ರೆ ಬಿಸಿ ಆಗ್ತದೆ.
ಪಾತ್ರೆ ಬಿಸಿ ಆಗುವಾಗ ತಳ ಹಿಡಿಯದಾಗೆ ಸ್ವಿಚ್ ಹಾಕು.
ಹಾಕೋ, ತಿರುಗ್ತದೆ ತಿರುಗ್ತದೆ. ಇದೀಗ ಯಾವ ಎಣ್ಣೆ?
ಪ್ರಸಾರಿಣಿ ತೈಲ ಅಂತ ಹೇಳುದು.
ಪ್ರಸಾರಿಣಿ ತೈಲ. ಇದು ಯಾಕೆ ಆಗ್ತದೆ?
ಬೇರೆ ಬೇರೆ ಕಂಪನಿಗಳಿಗೆ ಕಾಂಟ್ರಾಕ್ಟ್ ಅಲ್ಲಿ
ಯಾವ ಅಲ್ಲ, ಇದ್ರ ಉಪಯೋಗ ಎಂತ ಸರ್?
ಇದು ನರಗಳ ದೌರ್ಬಲ್ಯ, ವಾತ ವ್ಯಾಧಿಗೆಲ್ಲ
ಈ ಮೊಣಕಾಲು ನೋವಿಗೆಲ್ಲ ಆಗ್ತಾರೆ ಇದು.
ವಾತವ್ಯಾಧಿಗೆ ಆಗ್ತದೆ.
ವಾತವ್ಯಾಧಿಗೆ ಆಗ್ತದೆ.
ಇದರಲ್ಲಿ ಇದರ ಹಾಲು ಇದೆಲ್ಲ ಹಾಕಿ ಪ್ರಿಪರೇಷನ್ ಆಗ್ತದೆ.
ಅಲ್ಲಿ ನೋಡ, ಸ್ವಲ್ಪ ಹೀಗೆ ನೋಡು, ನೋಡಿ ನೋಡಿ,
ಆಗ್ಲಿಲ್ಲ, ಕೆಲಸ ಮುಗಿಲಿಲ್ಲ, ಇನ್ನೊಂದು 10 ದಿನ ಉಂಟು ಇದಕ್ಕೆ.
ಹೌದಲ್ಲ? ಎಣ್ಣೆ ತಯಾರಿಕಾ ಘಟಕ. ಕೈ ಕಾಲು ನೋವಿಗೆ
ವಾತ,
ಹೌದು, ನರಗಳು ಹೆಚ್ಚು ಬಲಯುತವಾಗಿ ಆಗ್ಲಿಕ್ಕೆ ಈ ಎಣ್ಣೆಯನ್ನು ಹಾಕಿದ್ರೆ ಆಗ್ತದೆ. ಸ್ಟ್ರಾಂಗ್. ಗೊತ್ತಾಯ್ತಾ?
ಹಾಲು, ಮೊಸರು, ಮತ್ತೆ ಗಂಜಿ ತಿಳಿ ಅಂಥದೆಲ್ಲ ಹಾಕ್ತದೆ.
ಬೇರುಗಳು, ಮರದ ಬೇರುಗಳು, ಕಷಾಯ, ಮೊಸರು, ಹಾಲು, ಇದನ್ನೆಲ್ಲ ಹಾಕಿ ಇದರಲ್ಲಿ ಹೀಗೆ ತಿರುಗಿಸುದು.
ಆ ಬೇರುಗಳೆಲ್ಲ ಹಾಕ್ತದೆ. ಮತ್ತೆ ಕಷಾಯ. ಇದರಲ್ಲಿ ಒಂದು ವಾಸನೆ ಬರುವ ಸೊಪ್ಪುಂಟು.
ಹಾ
ನಿಮಗೆ ಆ ಸೊಪ್ಪಿನನ್ನು ಎಲ್ಲಿ ಕಾಣಲಿಕ್ಕೆ ಸಿಕ್ಕಿರ್ಲಿಕ್ಕಿಲ್ಲ, ನಾನು ತೋರಿಸ್ತೇನೆ.
ಹಾ ಹಾ
ಅದರ ಪರಿಮಳ ಅಂದ್ರೆ ಅಷ್ಟು ಒಳ್ಳೆ ಪರಿಮಳ ಅಲ್ಲ, ಕೆಟ್ಟ ಪರಿಮಳ.
ಹಾ ಹಾ,
ಅದು ನಾನು ತೋರಿಸ, ಅದು ಮೈನ್ ಇಂಗ್ರೀಡಿಯೆಂಟ್ ಇದರಲ್ಲಿ.
ಅದು ಸರಿ. ಅದು ಪ್ರಧಾನವಾಗಿ ಬೇಕು.
ಅಲ್ಲಿ ಅಲ್ಲ ಅಲ್ಲ ಅಲ್ಲ, ಹೋಗು ಹೋಗು.
ಕಲ್ಲಿನ ಮೇಲೆ ಇರುವಂತದ್ದು ಅಲ್ಲಿ ಇರುವಲ್ಲಿಗೆ ಒಮ್ಮೆ ಹೋಗುವಲ್ಲ, ಹಾ, ಸಾಲಾಗಿ ಹೋಗ್ಬೇಕು.
ಪಿಂಕನಲ್ಲಿ ಬೇಡ.
ಎಲ್ಲರ ಕೈಯಲ್ಲಿ ಸ್ವಲ್ಪ ಸ್ವಲ್ಪ ಕೊಡ್ಬೇಕಾಯ್ತು. ಹೌದು, ಪುನಃ ಕೊಡು. ಬಾ ಬಾ ಬಾ, ಕೊಡ್ತೇನೆ ಬಾ.
ಕಸ್ತಲೆಯರಿಗೆಲ್ಲ ಆಗ್ತದೆ.
ಬೇಡ ಬಾ, ಬೇಡ, ಹೋಗ. ಹತ್ತುದು ಈಗ ಹೋಗು, ಈಗ ಹತ್ತುದು ಈಗ ಹೋಗು. ಕೊಡ್ಲಿಕ್ಕಿಲ್ಲ ಈಗ ಹೇಳ್ತೇನೆ ನಾನು. ಬಾ ಬಾ ಬಾ, ಬನ್ನಿ. ಈಗ ನೀನು ಯಾವ್ದಕ್ಕೆ ಕೊಡ್ಬೇಕು? ಏ, ಈ ಬೆಲ್ಲ ಇದಕ್ಕೆ ಹೇಳ್ತಾರೆ ಬೇಕು ಅಂತ. ಇಕ ಇಕ ನಿನ್ನಲ್ಲಿ ಉಂಟನಾ? ಹಾ, ನಾನು ಕೊಡ್ತೇನೆ. ಈಗ ಕೊಡು ಕೊಡು, ಇದನ್ನು ಕೊಡು, ಇದನ್ನು ಕೊಡು. ಯಾರು ಕೊಡ್ತಾರೆ? ಇವ ಸ್ವಲ್ಪ ಹುಷಾರಿದ್ದಾನೆ, ಕೊಡು. ಈಗ ಕೊಡು ಬಾ. ಈಗ ಅದಕ್ಕೊಂದು ಕೊಡು, ಇದಕ್ಕೊಂದು ಕೊಡು, ತಿನ್ಲಿಕ್ಕೆ ಕೊಡು. ಓ, ಅದಕ್ಕೆ ಕೊಡು, ಕೊಡು. ಆಕೆ ಇದಕ್ಕೆ ಹೇಳ್ತಾನೆ, ಈಗ ಇದಕ್ಕೆ ಕೊಡು, ಇದಕ್ಕೆ ಕೊಡು, ಇದಕ್ಕೆ.
ಬಾ. ಈಗ ಈಗ ಕೈಯಲ್ಲಿ ಉಂಟಲ್ಲ, ಕೈ ನೋಡಿ. ಬನ್ನಿ, ಬನ್ನಿ. ಕಚ್ಚುತ್ತಾರೆ ಕೈ, ಕೈ ಕಚ್ಚುತ್ತಾರೆ ನೋಡಿ ಈಗ ನೋಡು. ಇನ್ನೊಂದು ಕೊಡುದಾ? ಯಾರು ಕೊಡುದು? ಎಲ್ಲರೂ ಸೇರಿ ಕೊಡುವ. ಎಲ್ಲರೂ ಅಕ್ಕ, ಎಲ್ಲರೂ ಬಾ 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 ಬಾ, ಇಲ್ಲ ಬಾ, ಕೊಡ್ತೇನೆ. ಅಷ್ಟು ಜೋರುಂಟು.
ಗೋಮಾತಾಕೆ, ಗೋಮಾತಾಕೆ.
ಹೇಳು, ಗೋಮಾತಾಕೆ ಅಂತ ಹೇಳು.
ಗೋಮಾತಾಕೆ.
ದನಗಳು, ಹಸುಗಳು.
ಅನಂತ ಕೃಷ್ಣ, ಇಲ್ಲಿ ಬಾ.
ಗೊತ್ತಾಯ್ತಾ? ಎಷ್ಟು ಬಣ್ಣ ಇದೆ ನೋಡಿ ಇದರಲ್ಲಿ. ಈಗ ಯಾವ್ದೆಲ್ಲ ಬಣ್ಣ? ಈ ಬಣ್ಣ ಯಾವುದು? ಈ ಹಸುವಿನ ಬಣ್ಣ ಯಾವುದು?
ಕಪಿಲ ಬಣ್ಣ ಅಂತ ಹೇಳಿ.
ಯಾವುದು?
ಕಪಿಲೆ.
ಬ್ರೌನ್. ಇದಕ್ಕೆ ಕಪಿಲೆ ಅಂತ ಕರೀತಾರೆ. ಏನಂತ? ಕಪಿಲೆ. ನೀವು ಗೋವಿನ ಬಗ್ಗೆ ಒಂದು ಪದ್ಯ ಕೇಳಿದ್ದೀರಾ? ಪದ್ಯ, ಗೋವಿನ ಬಗ್ಗೆ ಪದ್ಯ ಹೇಳಿಕೊಟ್ಟಿಲ್ವ ನಿಮಗೆ ಅಭಿನಯ ಗೀತೆ? ಯಾವುದು?
ಧರಣಿ ಮಂಡಲ.
ಅಲ್ಲ, ಬೇರೊಂದು ಪದ್ಯ ಇದೆ. ಒಂದು ಚಿಕ್ಕ ಕರುವಿನ ಬಗ್ಗೆ ಪದ್ಯ ಇದೆ, ಹೇಳ್ಕೊಟ್ಟಿದ್ದಾರೆ. ಯಾವ್ದದು?
ಅಲ್ಲಿ ಮಾತಶ್ರೀ.
ಯಾವುದು ಮಾತೃಶ್ರೀ? ಯಾವುದೊಂದು ಪದ್ಯ? ನಮ್ಮ ಮನೆಯಲ್ಲೊಂದು ಪುಟ್ಟ, ಹೇಳಿ.
ಕೆಂಪು ಗೋರಿದ್ದ
ಗೊತ್ತಿಲ್ವಾ? ಗೊತ್ತಿಲ್ಲ ನೋಡಿ, ಇದಕ್ಕೆ ಎಷ್ಟು ಖುಷಿ ಆಗ್ತದೆ. ಯಾವ ಬಣ್ಣ ಇದು? ಬ್ಲ್ಯಾಕ್, ಕಪ್ಪು ಬಣ್ಣ. ಇದೆಂತದು? ಆ?
ಕೊಂಬು ಇದು ಇಲ್ಲಿ.
ಪುಟಾಣಿ ಕರು ಒಂದು ನಮ್ಮನೇಲಿದೆ. ಹೇಳಿ, ಪುಟಾಣಿ ಕರು ಒಂದು.
ಇಟ್ಕೊಳ್ಳಿ. ಇದು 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 ಈ ಭಾಗ ಭುಜ ಅಂತ ಕರೀರಿ. ಭುಜ, ಭುಜ. ಇದು ಕುತ್ತಿಗೆ, ಕುತ್ತಿಗೆ.
ಇಲ್ಲ,
ಓ, ಹಾಗಿದ್ರೆ ಹಸುವಿನ ಹಾಲು ನಮಗೆ ಪ್ಯಾಕೆಟ್ನಲ್ಲೆಲ್ಲ ಬರುದು ಮನೆಗೆ
ಹಾಲು ಎಲ್ಲಿಂದ ಬರುದು ಅಂತ ಗೊತ್ತುಂಟು, ಎಲ್ಲಿಂದ ಬರುದು?
ಅಲ್ವಾ? ಹಾಲು ಕರೀರಿ, ಹಾಲು ಕರೀರಿ.
ಈಗ ಬರ್ಲಿಕ್ಕಿಲ್ಲ ಹಾಲು. ಈಗ ಸ್ವಲ್ಪ ಬಂತು ಈಗ.
ಕೃಷ್ಣ.
ಖಂಡಿತ ಹಾಲು ಕರೆಯುವುದು ಹೇಗೆ ಅಂತ.
ನೋಡು ಯದು ಕೃಷ್ಣ, ನೀನೆಲ್ಲ ಕೂಗು.
ಇದೆಲ್ಲ ಸಾಧಾರಣ ಅಷ್ಟೇ ಎತ್ತರ ಬರುದು.
ಎಲ್ಲಿದ್ದಾನೆ ನೋಡು.
ಮತ್ತೆ 100 kg ಭಾರ,
ಅದು ಹಾಗೆ ಆಯ್ತಾ?
100 ಸೆಂಟಿಮೀಟರ್ ಎತ್ತರ, 100 kg ಭಾರ ಬರ್ತದೆ ದನಗಳು. ಕೋಳಿಗಳಂದ್ರೆ ಸ್ವಲ್ಪ ಒಂದು 150 kg ಬರ್ತದೆ, ಫುಲ್ ಹೆಲ್ತ್ ಆಗುವಾಗ.
150 ಕೆಜಿ.
2.5 ಲೀಟರ್ ಹಾಲು ದಿನಕ್ಕೆ, 1.5 ವರ್ಷಕ್ಕೊಂದು ಕರು.
1.5 ವರ್ಷಕ್ಕೆ. ಅಲ್ಲ, ಈಗ ಎಷ್ಟು ಕರು ಹಾಕಿದೆ ಅಂತ ನೋಡುದು ಹೇಗೆ?
ಕರು ಆಗುವ ಅದರ ಕೊಂಬಿನಲ್ಲಿ ನೋಡಿ ಒಂದು ಗುರ್ತ ಕಾಣ್ತದೆ ನೋಡಿ. ಆ ಅಜ್ಜಿಗೆ 16 ಕರು ಆಗಿದೆ.
ಓ
ನಾವಿಲ್ಲಿ ಫಸ್ಟಿಗೆ ತಂದ ದನ ಅದು.
ನೋಡಿ, ಓ ಅಲ್ಲಿರುವ ದನ ಅಜ್ಜಿ ಅಂತ.
16 ಕರು ಆಯ್ತು ಅದಕ್ಕೀಗ. ಈಗ ಪುನಃ ಅದು ಗರ್ಭಿಣಿಯಾಗಿದೆ, 17ನೇ ಕರು ಆಗ್ತದೆ.
ಹಾ, ಹಾಗಿದ್ರೆ ಈ ಕೊಂಬಿನಲ್ಲಿ ಗೊತ್ತಾಗ್ತದೆ.
ಅದು ಕೊಂಬಿನಲ್ಲಿ ಒಂದು ಮಾರ್ಕ್ ಬಂದದ್ದು. ಈಗ ಇದು ಒಂದನೇ ಕರು ಆದ ದನ, ಇದು ಜಸ್ಟ್ ಒಂದು ಕರು ಆಯ್ತು ಇದಕ್ಕೆ.
ಹಾ
ಈಗ ಇದರ ಕೊಂಬಿನಲ್ಲಿ ಒಂದು ಲೈನ್ ಬಂದಿದೆ ನೋಡಿ ಇಲ್ಲಿ.
ಹಾ ಹಾ
ಅದರ ಒಂದು ಸಲ ಅವುಗಳಿಗೆ ಇದಕ್ಕೆಲ್ಲ ಒಂದು ಕರುವಾದ ದನಗಳು.
ಹ್ಮ್
ಒಂದು ಕರುವಾದ ದನ ನೋಡಿದ್ರೆ ಕೊಂಬಲ್ಲಿ ಸರಿ ಒಂದು ಕಟ್ಟ ಕಾಣ್ತದೆ ನೋಡಿ ಇಲ್ಲಿ.
ಹಾ ಹಾ ಹಾ
ಅದು ಒಂದು ಕರುವಾಗುವಾಗ ಒಂದು ಲೈನ್ ಬರ್ತದೆ ಅದಕ್ಕೆ. ಅಂದ್ರೆ ಅಷ್ಟೊಮ್ಮೆ ಶಕ್ತಿ ಕಮ್ಮಿ ಆಗ್ತದೆ ಅಂತ ಲೆಕ್ಕ. ಅದು ಅಡಿಕೆ ಮರ ಎಲ್ಲ ಒಮ್ಮೆ ಹೀಟ್ ಕಮ್ಮಿ ಆದ್ರೆ ಜಗ್ಗುತ್ತದಲ್ಲ, ಹಾಗೆ ಆಗ್ತದೆ ನೋಡಿ.
ಹೌದೌದು.
ಇದೆಲ್ಲ ಈಗ ನಮ್ಮ ಹತ್ರ ಇರುವುದರಲ್ಲಿ ಸಣ್ಣ ಪ್ರಾಯದ ದನ, 3 ವರ್ಷ ಇದಕ್ಕೆ, 2.5 ಲೀಟರ್ ಕೊಡ್ತದೆ ಈಗ ಹಾಲು. ಇಲ್ಲಿಯೇ ಡೆವಲಪ್ ಆದ ಕರು. ಬಣ್ಣದ ದನ ನೋಡಿದ್ದೀರಿ ನೀವೀಗ ಇಲ್ಲಿ ಎಷ್ಟುಂಟು?
ನೋಡಿ, ಮಕ್ಕಳನ್ನು ಪದ್ಯ ಹೇಳಿ ನೋಡ, ಹೇಳಿ.
ಎಷ್ಟುಂಟು? ಹತ್ತೆಲ್ಲಿ ಉಂಟು?
ಪುಟಾಣಿ ಕರು ನಮ್ಮ ನೀನಾಡಿಂದ ಬೈ ಇಲ್ಲಿ ನೋಡಿ, ಯಾರಿಗೆ ಧೈರ್ಯ?
ಇಲ್ಲ ಈಗ
ಏ ಬಾ ಬಾ, ನಾ ಹೇಳ್ಕೊಡ್ತೇನೆ, ಬಾ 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 ಬಾ.
ಹೋರಿಗ ಇತ್ತು.
ಹಸುವನ್ನು ಕರೀರಿ ಹತ್ತಿರ.
ನೀವು ಮುಟ್ಲಿಕ್ಕೆ ಬಿಡುವ ದನವನ್ನು ಮುಟ್ಟಿ ಆಯ್ತಾ? ಇದು ಎಲ್ಲರೂ ಮುಟ್ಟುವ ದನ.
ಏನ್ ಮಾಡುದಿಲ್ಲ ಅದು, ಅದೇನ್ ಮಾಡುದಿಲ್ಲ.
ಯಾವುದು ಅದು ಜೋರುಂಟಾ? ಇದುವಾ? ಇದು ಜೋರುಂಟಾ?
ಅದು ಬಿಟ್ಟಿದ್ರೆ ಅದು ನಾವು
ಅಲ್ಲೆಲ್ಲ ಮುದ್ದು ಮಾಡಿ.
ಇಲ್ಲ, ಒಂದು ಕಂಜಿ ಕಚ್ಚಿದುಂಟು ಅನ್ನೋದು, ರೋಮ ಎಲ್ಲ ಕಚ್ಚಿದ್ದೆ.
ಬಾ, ಇಲ್ಲಿ ಮುದ್ದು.
ಅದು ತಿನ್ನುದಿಲ್ಲ.
ತಿಂತದೆ ನೋಡು ನೋಡು, ಹೀಗೆ ಹಿಡಿ, ಹೀಗೆ ಹಿಡಿ.
ಇದು ಪಾಪ ಹಾಕಬೇಕು, ಇದು ತುಂಬಾ ಹಾಕಬೇಕು ಜೋರು.
ಏನಾಗ್ಲಿಲ್ಲ, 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 ಆಯ್ತಾ? ಮೆಲ್ಲಗೆ. ಅವ ಹಾಗಲ್ಲ, ಅವ ಅಲ್ಲಿ ತಾಗಿದಾನ, ತಾಗಿದ ಇಲ್ಲ ಅಲ್ಲ.
ಹೋಗಿ ಅಲ್ಲಿ ಎಂತ ಮಾಡುದು ನೀನು?
ಹರೇ ರಾಮ. ನಮ್ಮ ಶಾಲೆ ಹೆಸರೇಗೆ? SHREE BHARATHI VIDYAPEETHA BADIADKA. ನೀವು ಯಾವ ಕ್ಲಾಸಿನ ಮಕ್ಕಳು? LKG ಮತ್ತು UKG ಮಕ್ಕಳು. ನಿಮ್ಮ ಮಾತಾಶ್ರೀ ಇಲ್ಲಿದ್ದಾರೆ, ಅವರ ಹೆಸರೆಂತ? ಜಯಲಕ್ಷ್ಮಿ ಮಾತಾಶ್ರೀ ಅಲ್ವಾ? ಅಲ್ವಾ? ಜಯಶ್ರೀ ಮಾತಾಶ್ರೀ. ನಿಮ್ಮ ಒಟ್ಟಿಗೆ ಕೂತಿದ್ದಾರಲ್ಲ, ಅವರ ಹೆಸರೆಂತ? ಅದು ನಿನ್ನ ಪಕ್ಕದಲ್ಲಿ ಅಲ್ಲಿ ಕೂತಿದ್ದಾರಲ್ಲ, ನಿಮ್ಮ ಹತ್ತಿರ.
ನಿಮ್ಮ ಹತ್ತಿರ ಕೂತವರು.
ಆ ಸುಮತಿ ಮಾತಾಶ್ರೀ. ನೀವು ಮಧ್ಯಾಹ್ನಕ್ಕೆ ಏನ್ ತಿಂದ್ರಿ?
ಏನ್ ತಿಂದದ್ದು?
ತಿಂದದೇನು? ಸೇಮಿಗೆ. ಸೇಮಿಗೆಗೆ ಏನಿತ್ತು ಜೊತೆಯಲ್ಲಿ? ಸಾಂಬಾರು. ಗ್ಲಾಸಿನಲ್ಲಿ ಏನಿತ್ತು? ರಸಾಯನ. ನಿಮಗೆ ಬಾಯಾರಿಕೆ ಆಗುವಾಗ ಕುಡಿಲಿಕ್ಕೆ ಏನ್ ಕೊಟ್ಟಿದ್ದಾರೆ? ಆ ನೀರು ಬಹಳ ರುಚಿಯಾಗಿತ್ತು. ಏನ್ ಹಾಕಿದ್ದಾರೆ ಅದಕ್ಕೆ? ಬಾಳೆಹಣ್ಣ. ಅದು ಗ್ಲಾಸಿನಲ್ಲಿ ಕುಡ್ದದ್ದು. ಬಾಯಾರಿಕೆ ಆಗುವಾಗ ಬಿಸಿ ನೀರಿಗೆ ಏನ್ ಹಾಕಿ ಕೊಟ್ಟಿದ್ದಾರೆ?
ಒಂದು ಬೇರೆ ಹಾಕಿದ್ರಲ್ಲ.
ಒಂದು ಮರದ ಬೇರನ್ನು ಹಾಕಿದ್ದಾರೆ. ಅದಕ್ಕೆ ಹೆಸರು ರಾಮಚ್ಚ. ರಾಮಜ್ಜ ಅಲ್ಲ, ರಾಮಚ್ಚ. ಗೊತ್ತಾಯ್ತಾ? ನೀವು ಇಲ್ಲಿ ಇರುವ ಗೋಶಾಲೆಯಲ್ಲಿರುವ ಗೋವುಗಳನ್ನು ನೋಡಿದ್ದೀರಾ? ಇವತ್ತು ನಾವಿರುವ ಈ ಜಾಗಕ್ಕೆ ಹೆಸರು ನೆಕ್ಕರ ಕಳಯ. ಹೇಗೆ? ಈ ಜಾಗದ ಯಜಮಾನರು ನನ್ನ ಪಕ್ಕದಲ್ಲಿ ಕೂತಿದ್ದಾರೆ. ಇವರ ಹೆಸರೆಂತ? ಸುಬ್ರಹ್ಮಣ್ಯ ಭಟ್. ಹೇಗೆ ಹೆಸರು ಹೇಳಿ? ಇವರ ಮಗ ಒಬ್ಬ ಇದ್ದಾನೆ, ಅವನ ಹೆಸರೆಂತ? ಅವ ಯಾವ ಶಾಲೆಗೆ ಹೋಗುದು? ಶಾಲೆ ಯಾವುದು? ಅವ ಯಾವ ಕ್ಲಾಸು? ಅವನ ಮನೆಗೆ ಬಂದಿದ್ದೇವೆ ನಾವು ಇವತ್ತು, ಅಲ್ವಾ? ಓ, ಅಲ್ಲಿ ದೊಡ್ಡ ಕಾಡಿನಲ್ಲಿ ಹೋಗಿದ್ದೀರಲ್ವಾ? ಹೆದರಿಕೆ ಆಗಿದ? ಅಲ್ಲಿ ತುಂಬಾ ಮರಗಳು ನೋಡಿದ್ದೀರಿ. ಅದು ಯಾವ ಮರ? ರಬ್ಬರ್. ರಬ್ಬರ್ ಟ್ಯಾಪಿಂಗ್ ಮಾಡುದು, ರಬ್ಬರ್ ತೆಗಿಲಿಕ್ಕೆ ಇರುದು. ನಿನ್ನ ಗುಡ್ಡೆಯಲ್ಲಿ ಉಂಟ ಸುಮಾರು. ಈಗ ನೀವು ಅಣೆಕಟ್ಟಿಗೆ ಹೋಗಿದ್ದೀರಾ? ತುಂಬಾ ನೀರಿರುವ ಜಾಗ ನೋಡಿದ್ದೀರಾ? ನೀರು ತುಂಬಾ ಇತ್ತು, ಹೋಗಿದ್ದೀರಾ? ಆ ನೀರಿಗೆ ಇಳಿದಿದ್ದೀರಾ? ಯಾಕೆ? ಮೊಸಳೆ. ಹೆದರಿಕೆ ಆಯ್ತಲ್ಲ? ಹೆದರಿಕೆ ಆಗಿದೆ. ಸ್ಪ್ರಿಂಕ್ಲರ್ ನೀರು ಹಾರುವಾಗ ಹೀಗೆ ಸೊಯ್ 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 ಅಂತ ಹಾರುವಾಗ ಯಾರೆಲ್ಲ ಒದ್ದೆ ಆಗಿದ್ದೀರಿ? ಛೇ, ಎಲ್ಲರೂ ಒದ್ದೆ ಆದದ್ದು. ಅದು ತಪ್ಪಿಸ್ಲಿಕ್ಕೆ ಆಗ್ಲಿಲ್ವಾ ನಿಮಗೆ? ಆ ನೀವು ತಪ್ಪಿಸ್ಲಿಲ್ಲ, ಬೇಕು ಅಂತಲೇ ತಲೆಯನ್ನು ಹೀಗೆ ಕೊಟ್ಟದ್ದು ಅದಕ್ಕೆಲ್ಲ. ಆ ಖುಷಿ ಆಯ್ತಾ? ಒಂದು ದಿವಸದ ಕಾರ್ಯಾಗಾರ ನಾವು ಹಮ್ಮಿಕೊಂಡಿದ್ದೇವೆ ಅಲ್ವಾ? ಹಾಗಾಗಿ ಇದನ್ನು ಆಯೋಜಿಸಿದ, ನಮಗೆ ಎಲ್ಲಾ ರೀತಿಯಲ್ಲಿಯೂ ಸಹಕರಿಸಿದ ನೆಕ್ರೆಕಳೆಯ ಸುಬ್ರಹ್ಮಣ್ಯ ಭಟ್ ಅವರಿಗೆ ನಮ್ಮ ಶಾಲೆಯ ಪರವಾಗಿ, ನಿಮ್ಮ ಪರವಾಗಿ, ನಮ್ಮ ಶಾಲೆಯ ಉಳಿದ ಎಲ್ಲರ ಪರವಾಗಿಯೂ ನಾವು ಅನಂತಾನಂತ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇವೆ. ಚಪ್ಪಾಳೆ!
ಬಂದವರು ನಾಲ್ಕು ಜನ
ನೋಡಿ ಎಷ್ಟು ಖುಷಿ ಆಯ್ತು ಅವರಿಗೆ ಅಂತ. ಅವರು ಎರಡು ವಾಕ್ಯ ಹೇಳ್ತಾರೆ ಆಯ್ತಾ ಈಗ.
ಬಂದದ್ರಲ್ಲಿ ಯಾವುದು ನಿಮಗೆ ಜಾಸ್ತಿ ಖುಷಿಯಾದದ್ದು? ನೀರು ನೋಡಿದ್ದ, ದನ ನೋಡಿದ್ದ, ರಬ್ಬರ್ ತೋಟ ನೋಡಿದ್ದ? ಹಾಗಾದ್ರೆ ಇನ್ನೊಮ್ಮೆ ನೀರು ಕಡಿಮೆ ಆಗುವಾಗ ಈಜಲಿಕ್ಕೆ ಬರುವನ? ನೀರು ಕಡಿಮೆ ಆಗುವಾಗ, ನೀರು ಕಡಿಮೆ ಆಗುವಾಗ ಅಂತ ಹೊಯ್ಗೆಯಲ್ಲಿ ಈಜುದ? ಮತ್ತೆ
ನೀರಲ್ಲಿ.
ಇವಾಗ ನಿಮಗೆ ದನಗಳೆಲ್ಲ ಎಂತ ಉಪದ್ರ ಕೊಡ್ಲಿಲ್ಲ ಅಲ್ಲ? ಕೊಡ್ಲಿಲ್ಲ ಅಲ್ಲ? ಆಯ್ತು. ನಿಮ್ಮ ಮನೆಯಲ್ಲಿ ಯಾರ ಮನೆಯಲ್ಲೆಲ್ಲ ದನ ಉಂಟು? ಎಲ್ಲರ ಮನೆಯಲ್ಲಿ ಉಂಟಲ್ಲ?
ಇವನ ಮನೆಯಲ್ಲಿಲ್ಲ.
ಅವನ ಮನೆಯಲ್ಲಿ ಉಂಟು. ಹೌದಾ? ಇನ್ನೆಂತ ಮಾತಾಡುದು?
ಇನ್ನೊಮ್ಮೆ ಬನ್ನಿ
ಇನ್ನೊಂದ್ಸರ್ತಿ ಎಲ್ಲರೂ ಬನ್ನಿ ಆಯ್ತಾ, ನೀರಿನಲ್ಲಿ ಈಜಾಡ್ಲಿಕ್ಕೆ. ತಂದೆ ತಾಯಿ ಎಲ್ಲ ಬಂದ್ರೆ ನೀರಿನಲ್ಲಿ ಈಜಾಡ್ಬೋದು.
ಮನೆಯಲ್ಲಿ ಹೋಗಿ. ಚಪ್ಪಾಳೆ, ಒಂದು ಚಪ್ಪಾಳೆ ಬಿತ್ತು, ಒಂದು ಚಪ್ಪಾಳೆ ಹೊಡೀರಿ ಎರಡು ಚಪ್ಪಾಳೆ, ಚಪ್ಪಾಳೆ ಚಪ್ಪಾಳೆ, ಪುಟ್ಟ ಮಕ್ಕಳ ಚಪ್ಪಾಳೆ, ಚಪ್ಪಾಳೆ ಚಪ್ಪಾಳೆ, ಶಬ್ದ ಬರುವ ಚಪ್ಪಾಳೆ, ಚಂದವಾದ ಚಪ್ಪಾಳೆ, ಅಂದವಾದ ಚಪ್ಪಾಳೆ, ಚಪ್ಪಾಳೆ ಚಪ್ಪಾಳೆ, ನಮ್ಮ ಚಪ್ಪಾಳೆ, ಯಾರ ಚಪ್ಪಾಳೆ? ನಮ್ಮ ಚಪ್ಪಾಳೆ, ನಮ್ಮ ಚಪ್ಪಾಳೆ, ಅಂದ ಚಪ್ಪಾಳೆ, ಚಪ್ಪಾಳೆ ಚಪ್ಪಾಳೆ, ಅಂದ ಚಪ್ಪಾಳೆ, ದೊಡ್ಡ ಶಬ್ದದ ಚಪ್ಪಾಳೆ, ಚಂದವಾದ ಚಪ್ಪಾಳೆ, ಚಪ್ಪಾಳೆ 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 ಚಪ್ಪಾಳೆ, ನಮ್ಮ ಚಪ್ಪಾಳೆ, ನಮ್ಮ ಚಪ್ಪಾಳೆ, ನಮ್ಮ ಚಪ್ಪಾಳೆ, ನಮ್ಮ ಚಪ್ಪಾಳೆ. ರಾಮ್ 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 ರಾಮ್.
ಮೆಲ್ಲಗೆ ಹೋಗಿ ಬಸ್ಸಿಗೆ ಹತ್ತಿ ಆಯ್ತಾ? ನಾನು ಬರ್ತೇನೆ ಒಟ್ಟಿಗೆ.
ಹೋಗುದಿಲ್ಲ, ಹೋಗುದಿಲ್ಲ, ಚಪ್ಪಲ್ ಹಾಕೊಳ್ಳಿ.